ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೋಹಿಣಿ ಸೂರ್ಯನಿಗೆ ಹೇಳ್ತಾಳೆ, ದೇವರ ಜಾತಕಗಳೆಲ್ಲ ಸುಳ್ಳಲ್ಲ ರೀ ಅಂತ ಹೇಳ್ತಾಳೆ. ಆಗ ಸೂರ್ಯ, ಜಾತಕ ದೇವರು ಎಲ್ಲ ಸುಳ್ಳಲ್ಲ, ಅದು ತಪ್ಪಲ್ಲ, ಒಪ್ಕೋತೀನಿ. ಆದರೆ ಅದರ ಹೆಸರಿನಲ್ಲಿ ಜನ ಸುಳ್ಳು ಹೇಳಿ ಏನೇನೋ ಮಾಡ್ತಾರಲ್ಲ, ಅದು ತಪ್ಪು ಅಂತ ಹೇಳ್ತಾನೆ. ಆಗ ಮನೋಜ, ಇವನಿಗೆ ಅದೆಲ್ಲ ಗೊತ್ತಿಲ್ಲ ರೋಹಿಣಿ, ಅಮ್ಮನ ತಲೆ ಮೇಲೆ ಫ್ಯಾನ್ ಬೀಳ್ತಾ ಇತ್ತು, ಕರೆಂಟ್ ಶಾಕ್ ಹೊಡಿತು, ಇದಕ್ಕೆಲ್ಲ ಏನಪ್ಪ ಹೇಳ್ತೀಯಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಕರೆಂಟ್ ಶಾಕ್ ಹೊಡೆದಿದ್ದು ನಿನ್ನಿಂದ ಕಣೋ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ, ಕರೆಂಟ್ ಶಾಕ್ ಹೊಡೆದಿದ್ದು ಆ ಮೊಟ್ಟೆ ಇಂದ ಕಣೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಪ್ರಶಾಂತ್ ಬಂದು ಶೋರೂಮ್ ಓಪನ್ ಮಾಡೋದಕ್ಕೆ ಕೀ ತೆಗೆದುಕೊಂಡು ಹೋಗಲು ಬಂದೆ ಅಂತ ಹೇಳ್ತಾನೆ. ಆಗ ಮನೋಜ ಆತನಿಗೆ ಕೀ ಕೊಟ್ಟು, ಹುಷಾರಾಗಿ ನೋಡ್ಕೋಬೇಕು, ಯಾರಾದರೂ ಒಂದು ರಟ್ಟಿನ ಡಬ್ಬಿ ತೊಗೊಂಡು ಹೋದರೂ ಅದಕ್ಕೂ ಬಿಲ್ ಹಾಕಬೇಕು ಅಂತ ಹೇಳ್ತಾನೆ. ಆಗ ಪ್ರಶಾಂತ್, ನೀವು ಮೊಟ್ಟೆ ನೋಡಿ ಹೆದರ್ಕೊಂಡಿದ್ರಲ್ಲ, ಅದು ಯಾರಿಟ್ಟಿದ್ದು ಅಂತ ಗೊತ್ತಾಯ್ತು ಸರ್ ಅಂತ ಹೇಳ್ತಾನೆ. ಎಲ್ಲರೂ ಗಾಬರಿಯಾಗಿ ನೋಡ್ತಾರೆ. ಆಗ ರಂಗನಾಥ್ ಮತ್ತೆ ಮನೆಯವರ ಮೇಲೆ ಅನುಮಾನ ಪಡಬೇಡ ಅಂತ ಹೇಳ್ತಾನೆ. ಆಗ ಮನೋಜ ಪ್ರಶಾಂತನಿಗೆ, ಯಾರು ಮೊಟ್ಟೆ ಇಟ್ಟಿದ್ದು, ಭಯ ಪಡಬೇಡ, ನಾನಿದ್ದೀನಿ, ಧೈರ್ಯವಾಗಿ ಹೇಳು, ನಾನು ನಿನಗೆ ರಕ್ಷಣೆ ಕೊಡ್ತೀನಿ, ಇಲ್ಲಿ ಇರೋರು ಇರೋರಲ್ಲಿ ಯಾರಾದರೂ ಮೊಟ್ಟೆ ಇಟ್ಟಿದ್ದು ಹೇಳು ಅಂತ ಹೇಳಿದಾಗ ಆಗ ಪ್ರಶಾಂತ್, ಸರ್ ನಮ್ಮ ಶೋರೂಮ್ ಪಕ್ಕ ಎ ಟಿ ಎಮ್ ಇದೆಯಲ್ಲ, ಆ ತಾತ ಇಟ್ಟಿದ್ದು ಅಂತ ಹೇಳ್ತಾನೆ. ಆಗ ಮನೋಜ, ಆ ತಾತನಿಗೆ ನನ್ನ ಮೇಲೆ ಏನ್ರಿ ಹೊಟ್ಟೆ ಉರಿ ಅಂತ ಕೇಳ್ತಾನೆ. ಆಗ ಪ್ರಶಾಂತ್, ಹೊಟ್ಟೆ ಉರಿ ಏನಿಲ್ಲ ಸರ್, ಆ ತಾತ ಎ ಟಿ ಎಮ್ನ ಕ್ಲೋಸ್ ಮಾಡುವಾಗ ಸಮಯದಲ್ಲಿ ಮೊಟ್ಟೆ ಅಲ್ಲಿ ಇಟ್ಟಿದ್ದ. ಅವನ ಮೊಮ್ಮಗಳು ಸುಮ್ಮನೆ ಇರದೆ ಆ ಮೊಟ್ಟೆ ಮೇಲೆ ಡ್ರಾಯಿಂಗ್ ಬಿಡಿಸಿದ್ದಾಳೆ, ಮೊಟ್ಟೆ ಅಲ್ಲಿಯೇ ಮರೆತು ಹೋಗಿದ್ದಾರೆ, ಅದು ನಮ್ಮ ಕೈಗೆ ಸಿಕ್ಕಿತ್ತು ಅಷ್ಟೇ ಅಂತ ಹೇಳ್ತಾರೆ ಹೇಳ್ತಾನೆ. ಆಗ ಮನೋಜ ಆತನಿಗೆ, ಇದನ್ನು ಎಲ್ರಿಗೂ ಹೇಳಬೇಡ, ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ಹೊರಡು ಅಂತ ಹೇಳ್ತಾನೆ. ಆಗ ಎಲ್ಲರೂ ಮನೋಜನಿಗೆ ಬೈದು ತಮಾಷೆ ಮಾಡಿ ನಗ್ತಾರೆ. ಇತ್ತ ಶ್ರುತಿಯ ಕೋಣೆಯಲ್ಲಿ ರವಿ, ನಾನು ಡಬ್ಬಿಂಗ್ ಮಾಡ್ತಿದ್ದೀನಲ್ಲ ಆ ಹೀರೋಯಿನ್ ಅವಳದು ಸಂಜೆ ಬರ್ತ್ಡೇ ಪಾರ್ಟಿ ಇದೆ, ಆ ಪಾರ್ಟಿಗೆ ನೀನು ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ರವಿ, ಶ್ರುತಿ ನನಗೆ ಅವರೆಲ್ಲ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಸುಮ್ಮನೆ ನಾನು ಅಲ್ಲಿ ಬಂದು ಏನು ಮಾಡಲಿ ಅಂತ ಕೇಳಿದಾಗ ಅದಕ್ಕೆ ಶ್ರುತಿ, ಅಯ್ಯೋ ಬೇಬಿ, ನಾನು ನಿನಗೆ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ, ನಾನು ನಿನ್ನ ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ, ನೀನು ಬರಲೇಬೇಕು ಅಂತ ಹೇಳಿದಾಗ ರವಿ ಬರ್ತೀನಿ ಅಂತ ಒಪ್ಕೊಳ್ತಾನೆ. ಆಗ ರವಿಗೆ ಓನರ್ ಫೋನ್ ಮಾಡಿ, ಇವತ್ತು ಸಂಜೆ ಒಂದು ಪಾರ್ಟಿ ಇದೆ, ಅದನ್ನು ನೀವೇ ಮುಂದೆ ನಿಂತ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ರವಿ ಒಪ್ಕೊಳ್ತಾನೆ. ಆಗ ಶ್ರುತಿ, ನೀನೇಕೆ ಹೋಗಲು ಒಪ್ಕೊಂಡೆ, ನೀನು ಹೋಗೋದು ಬೇಡ, ನನ್ನ ಜೊತೆಗೆ ಬರಬೇಕು ಅಂತ ಒತ್ತಾಯ ಮಾಡ್ತಾಳೆ. ಆಗ ರವಿ, ಅವ್ರು ಕರೆದಾಗ ನಾನು ಹೋಗಲೇಬೇಕು, ಅವರು ನನಗೆ ಸಂಬಳ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಶ್ರುತಿ, ನಿನಗೆ ಸಂಬಳದ ಆಸೆನಾ, ನಾನು ನಿನಗೆ ಸಂಬಳ ಕೊಡ್ತೀನಿ, ನನ್ನ ಜೊತೆ ಬಾ ಅಂತ ಹೇಳ್ತಾಳೆ. ಆಗ ರವಿ, ನಾನು ದಿನಗೂಲಿ ಕೆಲಸ ಮಾಡಲ್ಲ, ತಿಂಗಳ ಪೂರ್ತಿ ಕೆಲಸ ಮಾಡಿ ದುಡ್ಡು ತಗೋತೀನಿ, ಹರ್ಷದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೋಬೇಕಾಗುತ್ತೆ, ಪ್ಲೀಸ್ ಚಿನ್ನ ಅರ್ಥ ಮಾಡ್ಕೋ, ಕೆಲಸ ಅಂತ ಬಂದಾಗ ಮೊದಲು ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ತಾನೆ. ಆಗ ಶ್ರುತಿ, ಹಾಗಿದ್ರೆ ನನ್ನ ಮಾತಿಗೆ ಏನೂ ಬೆಲೆ ಇಲ್ವಾ ಅಂತ ಕೇಳ್ತಾಳೆ. ಆಗ ರವಿ, ಸರಿ ಬಿಡು, ನನ್ನ ಕೆಲಸನೇ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಶ್ರುತಿ, ನೀನು ಕೆಲಸ ಮಾಡ್ಕೋತಾ ಬಿದ್ದಿರು, ನಾನೊಬ್ಬಳೇ ಪಾರ್ಟಿಗೆ ಹೋಗಿ ಬರ್ತೀನಿ ಅಂತ ರವಿ ಮೇಲೆ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ರೂಮ್ನಲ್ಲಿ ಸಂತೋಷದಿಂದ ಹಾಡು ಹೇಳ್ಕೊಂಡು ಮೊಬೈಲ್ನಲ್ಲಿ ಮೀನಾಳ ಫೋಟೋ ನೋಡಿಕೊಂಡು ಕುಳಿತಿರ್ತಾನೆ. ಆಗ ಅಲ್ಲಿಗೆ ಮೀನಾ ಬಂದು ಮೊಬೈಲ್ನಲ್ಲಿ ಯಾರ ಫೋಟೋ ನೋಡ್ತಿದ್ಯಾ ಅಂತ ಹೇಳಿ ಅವನ ಕೈಯಿಂದ ಮೊಬೈಲ್ ಕಸ್ಕೊಂಡು ನೋಡಿದಾಗ ಅದನ್ನು ತನ್ನದೇ ತನ್ನದೇ ಫೋಟೋ ಇದ್ದಿದ್ದರಿಂದ ನೋಡಿ ಅವಳಿಗೆ ಖುಷಿಯಾಗುತ್ತೆ. ಅವಳು ಮಲಗಿಕೊಂಡಾಗ ಸೂರ್ಯ ಅವಳಿಗೆ ಕಾಲುಂಗುರದ ತರುವ ಸಲುವಾಗಿ ಅವಳ ಕಾಲುಂಗುರದ ಅಳತೆ ತೆಗೆದುಕೊಳ್ತಾನೆ. ಮರುದಿನ ಸೂರ್ಯ ತನ್ನ ಸ್ನೇಹಿತನೊಂದಿಗೆ ಒಡವೆ ಅಂಗಡಿಗೆ ಬರ್ತಾನೆ. ಆಗ ಅವನು ಅವನ ಸ್ನೇಹಿತ, ಹೆಂಗಸರ ಒಡವೆ ಕಡೆ ನಾವು ತಲೆನೇ ಹಾಕಬಾರ್ದು, ನಾವು ಎಂಥ ಒಡವೆ ತೊಗೊಂಡು ಹೋಗಿ ಕೊಟ್ರೂ ಅವರು ತಪ್ಪು ಕಂಡು ಹಿಡ್ತಾರೆ, ಅದಕ್ಕೆ ಮೀನಾ ಸಿಸ್ಟರ್ ಅವರನ್ನೇ ಕರ್ಕೊಂಡು ಬಂದು ನೀನೇ ಏನು ಕೊಡಿಸ್ಬೇಕು ಅಂತಿದ್ಯಾ ಅದನ್ನು ಕೊಡಿಸು ಅಂತ ಹೇಳ್ತಾನೆ. ಆಗ ಸೂರ್ಯ ಅವನಿಗೆ ಹೇಳ್ತಾನೆ, ನಾನು ಅವಳಿಗೆ ಸರ್ಪ್ರೈಸಾಗಿ ತೊಗೊಂಡು ಹೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅವಳನ್ನು ಕರ್ಕೊಂಡು ಬಂದು ಕೊಡಿಸು ಅಂತ ಹೇಳ್ತಿದ್ಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಅವನ ಸ್ನೇಹಿತ, ಏನೇ ಆದರೂ ನಮ್ಮ ಮೀನಾ ಸಿಸ್ಟರ್ ತುಂಬ ಲಕ್ಕಿ ಕಣೋ, ಈಗ ಬಂಗಾರದ ರೇಟು ಜಾಸ್ತಿ ಆಗಿದ್ದರಿಂದ ಹೆಣ್ಣುಮಕ್ಕಳು ಬಂಗಾರನೇ ತಗೊಳ್ಳೋದು ಬೇಡ ಅಂತಿದ್ದಾರೆ. ಅಂಥದ್ರಲ್ಲಿ ನಮ್ಮ ಮೀನಾ ಸಿಸ್ಟರ್ಗೆ ನೀನು ಬಂಗಾರ ಕೊಡಿಸ್ತಾ ಇದೀಯಾ, ಏನು ತಗೋತಾ ಇದೀಯಾ, ನೆಕ್ಲೆಸಾ ಚೈನಾ ಅಂತ ಕೇಳ್ತಾನೆ. ಆಗ ಸೂರ್ಯ ಆತನ ಆಗ ಸೂರ್ಯ ಬೈದು, ನೀನು ನನ್ನ ಅಕೌಂಟಿಗೆ ಕನ್ನ ಹಾಕೋಕ್ಕೆ ಬಂದಿದ್ಯಾ, ನೀನು ಹೇಳಿದ್ದೆಲ್ಲ ಕೊಡ್ಸೋಕ್ಕೆ ಆಗಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ ಅಂತ ಹೇಳ್ತಾನೆ. ಆಗ ಚಿನ್ನದ ಕಾಲುಂಗುರ ತೋರಿಸಿ ಅಂತ ಅಂಗಡಿಯವರಿಗೆ ಹೇಳ್ತಾನೆ. ಆಗ ಸೂರ್ಯ ಕಾಲಿಗೆ ಯಾರಾದರೂ ಚಿನ್ನದ ಕಾಲುಂಗುರ ಹಾಕ್ತಾರೇನೋ ಅಂತ ಹೇಳಿ ಸೂರ್ಯ ಮೀನಾಳಿಗೆ ಕಾಲುಂಗುರ ತೆಗೆದುಕೊಂಡು, ಹೆಣ್ಣುಮಕ್ಕಳು ಕಾಲುಂಗುರ ಯಾಕೆ ಹಾಕ್ತಾರೆ ಗೊತ್ತಾ, ಹೆಣ್ಣುಮಕ್ಕಳು ಕಾಲುಂಗುರ ಹಾಕೋದ್ರಿಂದ ಅವರಿಗೆ ಭೂಮಿಯಷ್ಟೇ ಸಹನೆ ಶಕ್ತಿ ಬರುತ್ತದೆ ಮತ್ತು ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ಬಂಗಾರದ ಮಹಾಲಕ್ಷ್ಮಿಗೆ ಬಂಗಾರ ಮಹಾಲಕ್ಷ್ಮಿಗೆ ಸಮ, ಲಕ್ಷ್ಮಿನ ಕಾಲು ಕಸ ಮಾಡಿಕೊಂಡು ಓಡಾಡಬಾರ್ದು, ಅದೇನಿದ್ರೂ ಪೂಜನೀಯ ಸ್ಥಾನದಲ್ಲಿ ಮಾತ್ರ ಇರಬೇಕು ಅಂತ ಹೇಳಿ ಬೆಳ್ಳಿ ಬೆಳ್ಳಿಯ ಕಾಲುಂಗುರನ ತೆಗೆದುಕೊಂಡು ಮನೆಗೆ ಬರ್ತಾನೆ. ಮ ಸೂರ್ಯ ಮನೆಗೆ ಬಂದು ಮೀನಾಳ ಕಣ್ಮುಚ್ಚಿ ಕಾಲುಂಗುರ ಹಾಕಲು ಕರೆದುಕೊಂಡು ಹೋಗ್ತಿದ್ದಾಗ ಮೀನಾ, ನನಗೆ ಬಹಳ ಕೆಲಸ ಇದೆ, ಅತ್ತೆ ಬೈತಾರೆ, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ನಾನು ನಿನಗೆ ಏನೋ ಸರ್ಪ್ರೈಸ್ ಕೊಡಬೇಕು, ಸೈಲೆಂಟಾಗಿ ಬಾ ಅಂತ ಅವಳನ್ನು ಕರ್ಕೊಂಡು ಹೋಗಿ ಅವಳನ್ನು ಕೂಡಿಸಿ ಅವಳ ಅವಳಿಗೆ ಹೊಸ ಕಾಲುಂಗುರ ತೊಡಿಸ್ತಾನೆ. ಆಗ ಮೀನಾ ಸಂತೋಷದಿಂದ, ಯಾಕ್ರಿ ಹೊಸ ಕಾಲುಂಗುರ ತಂದಿದ್ದೀರಾ, ಹಳೇದೇ ಚೆನ್ನಾಗಿತ್ತಲ್ವಾ ಅಂತ ಹೇಳ್ತಾಳೆ. ಆಗ ಹೇಳಿದಾಗ ಅವಳ ಕಣ್ಣಲ್ಲಿ ನೀರು ಬರ್ತದೆ. ಆಗ ಸೂರ್ಯ, ಬಟ್ಟೆ ಹರಿಯುವವರೆಗೂ ಸಂಬಂಧ ಮುರಿಯೋವರೆಗೂ ಬಳಸ್ಕೋಬಾರ್ದು ಮೀನಾ, ಪ್ರಪಂಚದಲ್ಲಿ ಪ್ರತಿದಿನವೂ ಪ್ರತಿ ವಸ್ತು ಹೊಸದಾಗೇ ಇರಬೇಕು. ಹುಟ್ಟೋ ಸೂರ್ಯ ಒಬ್ಬನೇ ಆಗಿದ್ರೂ ಪ್ರತಿದಿನವೂ ಹೊಸತನವನ್ನು ತರ್ತಾನೆ. ನಿಮ್ಮ ಕರ್ಮ ಗಂಡನ ಬದಲಾಯಿಸೋಕೆ ಆಗಲ್ಲ, ಕಡೆ ಪ ಪಕ್ಷ ಕಾಲುಂಗುರನಾದರೂ ಬಲ ಬದಲಾಯಿಸ್ಕೊಳ್ಬೋದಲ್ವಾ. ನನಗೆ ನಿಮ್ಮನ್ನು ನೋಡಿದ್ರೆ ಸಿಕ್ಕಾಪಟ್ಟೆ ಅಯ್ಯೋ ಅನಿಸುತ್ತೆ. ಬಡತನನೋ ಶ್ರೀಮಂತಿಕೆನೋ ಮದುವೆಯಾಗೋ ಗಂಡು ಹೆಣ್ಣಿನ ಮಧ್ಯೆ ಒಂದು ಎಂಗೇಜ್ಮೆಂಟ್ ಅಂತ ಇರುತ್ತೆ. ಅದೇನಾದರೂ ನಮ್ಮಿಬ್ಬರ ಮಧ್ಯೆ ಆಗಿದ್ದಿದ್ರೆ ಅವತ್ತು ನಿನ್ನ ಕೈ ಬೆರಳಿಗೆ ನಾನು ಉಂಗುರ ಹಾಕ್ತಾ ಇದ್ದೆ. ಆದರೆ ದೇವರು ನನಗೆ ನಿನಗೆ ಮೋಸ ಮಾಡಿಬಿಟ್ಟ. ಅವತ್ತು ಕೈ ಬೆರಳಿಗೆ ಹಾಕಬೇಕಾಗಿರೋ ಉಂಗುರನ ಇವತ್ತು ಕಾಲು ಬೆರಳಿಗೆ ಹಾಕ್ತಾ ಇದ್ದೀನಿ ಅಂತ ಅಂದ್ಕೋ ಅಷ್ಟೇ. ನನಗೆ ತಾಜ್ ಮಹಲ್ ಕಟ್ಟಿಸೋ ಶಕ್ತಿ ಇಲ್ಲ, ನಿನ್ನನ್ನು ಕರ್ಕೊಂಡು ಇಡೀ ಪ್ರಪಂಚ ಸುತ್ತಿಸೋ ತಾಕತ್ತು ಇಲ್ಲ, ಬಂಗಾರದ ಒಡವೆ ತಂದುಕೊಡೋ ಯೋಗ್ಯತೆಯೂ ಇಲ್ಲವೇ ಇಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡ ಮೀನಾ ಅಂತ ಹೇಳ್ತಾನೆ. ಆಗ ಮೀನಾ, ತಪ್ಪಾಗಿ ತಿಳ್ಕೊಳ್ಳೋಕೆ ಏನ್ರಿ ಇದೆ, ಲಕ್ಷ್ಮಣ ಸೀತನ ಕಾಲುಂಗುರ ನೋಡಿ ಸೀತೆನೇ ಸೀತೆನ ಕಂಡು ಹಿಡ್ತಿದ್ದಂತೆ, ಆ ಕಾಲುಂಗುರ ವೈಕುಂಠದಲ್ಲಿರುವ ಮಹಾಲಕ್ಷ್ಮಿದು ಅಂತ ಹೊಗಳಿದ್ನಂತೆ. ಕುಬೇರನೇ ವಾಸ ಮಾಡ್ತಿರೋ ಲಂಕೆ ಸುಟ್ಟು ಬೂದಿಯಾದಾಗ ಅಂಥ ಬೂದಿನ ರಾಮ ತಂದು ಸೀತೆ ಕಾಲ್ಕೆಳಗೆ ಹಾಕಿ ಅಷ್ಟು ಸಂಪತ್ತು ಈ ಕಾಲುಂಗುರದ ಮುಂದೆ ಸೋತು ಹೋಯಿತು ಅಂತ ಹೇಳಿದಂತೆ. ಇಷ್ಟು ವರ್ಷದಲ್ಲಿ ನೀವು ನನಗೆ ಏನೇನು ಕೊಡಿಸಿದ್ರೋ ಅದೆಲ್ಲ ಶ್ರೇಷ್ಠವಾದದ್ದೇ ಅನ್ನೋ ಗರ್ವ ನನಗಿದೆ. ನನಗೆ ಅಷ್ಟೇ ಸಾಕು. ತಾಜ್ ಮಹಲ್ ಕಟ್ಟಿಸಿದ್ದು ಹೆಂಡತಿ ಸಮಾಧಿನ ಇಡೋದಕ್ಕೆ. ಈ ಕಾಲುಂಗುರ ಕೊಟ್ಟು ನೀವು ನನ್ನನ್ನು ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಕೊಂಡಿದ್ದೀರಾ. ಅಲ್ಲಿ ಚಳಿಯಾಗಲ್ಲ, ಮಳೆಗೆ ಮಳೆಗೆ ನೆನೆಯಲ್ಲ, ಬಿಸಿಲಿ ಬಿಸಿಲಿನ ಬೇಗೆಗೆ ಬೆವರಲ್ಲ. ಕೊನೆಯೊಂದಿಗೆ ಕೊನೆಗೊಂದಿನ ನಿಮ್ಮ ಹೃದಯ ವಿಶ್ರಾಂತಿ ಬೇಡ್ಕೊಂಡರೆ ಅವತ್ತು ನನ್ನ ಬದುಕಿಗೂ ವಿರಾಮ ಅನ್ನೋದು ಸಿಗುತ್ತೆ. ಎಷ್ಟು ಜನ ಹೆಣ್ಮಕ್ಳಿಗೆ ಇಂಥ ಅದೃಷ್ಟ ಸಿಗುತ್ತದೆ ಅಂತ ಹೇಳ್ತಾ ಹೇಳುತ್ತಾ ಅಳ್ತಾ ಹೇಳ್ತಾಳೆ. ಸೂರ್ಯ ಅವಳ ಮಾತುಗಳನ್ನು ಕೇಳಿ ಮೀರಾನ ಅಪ್ಕೊಂಡು ಸಂತೋಷದಿಂದ ಅಳುತ್ತಾ ಅವಳಿಗೆ ಇನ್ನೊಂದು ಕಾಲುಂಗುರವನ್ನು ತೊಡಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.